ಹಲೋ, ಹಾಯ್, ನಮಸ್ತೆ, welcome to Mahadevi D fashion channel. ಎಲ್ರಿಗೂ ಸ್ವಾಗತ. ಇವತ್ತು ನಾನು ನಿನ್ನೆ boat neck forty size boat neck ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕ್ ಹಾಕಿ ಕಟಿಂಗ್ ಮಾಡೋದಂತ ಹೇಳಿ ತೋರಿಸ್ಕೊಟ್ಟಿನಿ ನೋಡಿರಿ. ಹಾಗೆ ಆಲ್ರೆಡಿ ಒಂದು ವಿಡಿಯೋ ಒಳಗೆ ಬೋಟ್ನೆಕ್ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದಂತ ಹೇಳಿ ತೋರಿಸ್ಕೊಟ್ಟೀನಿ. ಇನ್ನೂ ಕೆಲವರಿಗೆ ಸ್ಟಿಪ್ ಸ್ಟಿಚಿಂಗ್ ಅಂತಂದ್ರೆ ಭಾಳ ಡಿಫಿಕಲ್ಟು ಅಂತ ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದ್ರು ನೋಡಿರಿ. ಟ್ರೈ ಮಾಡಿದ್ವಿ, ಎಷ್ಟೋ ದಿನ ಟ್ರೈ ಮಾಡಿದ್ವಿ, ಬಟ್ ನಮ್ಗೆ ಆ ಸ್ಟಿಚಿಂಗ ತಲೆಗೆ ಹೋಗಲಿಲ್ಲ, ಬಿಟ್ಬಿಟ್ವಿ ಸಿಸ್ಟರ್ ಅಂತ ಹೇಳ್ತಾಯಿದ್ರು. ಯಾಕಂತಂದರೆ ನಮ್ಗೆ ಏನೂ ಬರೋಂಗಿಲ್ಲ ಅನ್ ಅನ್ನುವಾಗ ಸ್ಟಾರ್ಟಿಂಗ್ ಒಳಗೆ ನಮ್ಗೆ ಸ್ವಲ್ಪ ಸ್ಟ್ರಗಲ್ ಆಗೋದಂತೂ ಗ್ಯಾರಂಟಿ ನೋಡಿರಿ. ಇವಾಗ ನಾವು ದಿನಕ್ಕೆ ಸ್ವಲ್ಪನಾದರೂ ನಾವು ಸ್ಟಿಚಿಂಗ್ಗೆ ಟೈಮಿಂಗ್ ಕೊಡ್ಬೇಕಾಕೈತೆ ನೋಡಿರಿ. ನಾವು ಸಡನ್ನಾಗಿ ನಾವು ಡಿಸೈನ್ ಬ್ಲೌಸಸನ್ನು ಸ್ಟಿಚಿಂಗ್ ಮಾಡ್ತೀವಿ ಅಂತಂದ್ರೆ ಸಾಧ್ಯ ಆಗಂಗಿಲ್ಲ. ಮೊದಲಿಗೆ ನಾವು ಪೆಡಲ್ ಯಾವ ರೀತಿಯಾಗಿ ನಾವು ತುಳಿಬೇಕು ಅನ್ನೋದನ್ನು ಕಲ್ತ್ಕೋಬೇಕು. ನಂತರದೊಳಗೆ ಚಿಕ್ಕ ಪುಟ್ಟ ಫ್ರಾಕ್ಸ್ ಆಗಿರ್ಬೋದು, ಚಿಕ್ಕ ಮಕ್ಕಳ ಕೊಂಚಿಗೆ ಆಗಿರಬಹುದು, ಈ ಒಂದು ನಾರ್ಮಲ್ ಸ್ಟಿಚಿಂಗ್ನ ನಾವು ಮೊದಲಿಗೆ ಕಲಿತಾ ಹೋಗ್ಬೇಕು ನೋಡಿರಿ. ನಂತರದೊಳಗೆ ಮೊದಲಿಗೆ ನಾವು ನಾರ್ಮಲ್ ಬ್ಲೌಸ್ನ ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದು, ಕಟಿಂಗ ಮೊದಲಿಗೆ ಇದನ್ನ ನಾವು ತಿಳ್ಕೊಂಡಿರ್ಬೇಕು ನೋಡಿರಿ. ನಾವು ನೀಟಾಗಿ ಕಟಿಂಗ್ ಮಾಡ್ಲಾಕ ನಾವು ಕಲ್ತ್ಕೊಂಡ್ವಿ ಅಂತಂದ್ರೆ blouse ಫಿನಿಶಿಂಗ್ ಕೂಡ ಕರೆಕ್ಟಾಗಿ ಬರ್ತೈತೆ ನೋಡಿರಿ. ನಾವು ಕಟಿಂಗ್ ಒಳಗೆ ನಾವು ತಪ್ಪು ತಪ್ಪೀವಿ ಅಂತಂದ್ರೆ ನಾವು ಯಾವುದೇ ರೀತಿಯಾಗಿ ಸ್ಟಿಚಿಂಗ್ ಮಾಡಿದರೂ ಕೂಡ blouse ಕೆಟ್ಟೋಗೋ ಚಾನ್ಸಸ್ ಇರ್ತೈತಿ. ಮೊದಲಿಗೆ ನಾವು ಕಟಿಂಗ್ನ blouse ಕಟಿಂಗ್ನ ಮೊದಲಿಗೆ ನಾವು ಕರೆಕ್ಟಾಗಿ ತಿಳ್ಕೊಂಡಿರ್ಬೇಕು ನೋಡಿರಿ. ಹಾಗೆ ನಾವು ಯಾವ ಬ್ಲೌಸಿಗೆ ಎಷ್ಟು ರೇಟ್ ತೊಗೋಬೇಕು ಅಂತಂತಂದರೆ, ನಾವು ಮೊದಲಿಗೆ ಸ್ಟಾರ್ಟಿಂಗ್ ಒಳಗೆ ನಮಗೆ ಒಂದು ಸ್ವಲ್ಪ ಫಾಸ್ಟಾಗಿ ಹೊಲಿಲಾಕ ಆಗೋದಿರೋದಿಲ್ಲ. ಹೀಗಾಗಿ ನಾವು ಸ್ಟಾರ್ಟಿಂಗ್ ಒಳಗೆ ಒಂದು ಸ್ವಲ್ಪ ನಮ್ಗೆ ಕಸ್ಟಮರ್ಸ ಜಾಸ್ತಿ ಆಗೋ ಒಂದು ಉದ್ದೇಶದಿಂದ ಅಂತಂದರೆ ನಾವು ಎಷ್ಟು ಒಂದು blouse ಎಷ್ಟು ಸಮಯ ತೊಗೋತೈತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತೆ ನೋಡಿರಿ. ನಾವು ಡಿಸೈನ್ blouse ಆಗಿರಬಹುದು. ಹೀಗಿರುವಾಗ ನಾವು ನೋಡಿ ನಾವು ನಮಗೆ ಉಳಿತಾಯ ಆಗುವಷ್ಟು ನಾವು blouse ರೇಟನ್ನ ಫಿಕ್ಸ ಮಾಡ್ಬೇಕಾಗಿರ್ತೈತಿ. ನಂತರದೊಳಗೆ ನಾವು ಫಾಸ್ಟಾಗಿ ಸ್ಟಿಚಿಂಗ್ ಮಾಡೋದ್ರಿಂದ, ಹಾಗೆ ನೀಟಾಗಿ ಸ್ಟಿಚಿಂಗ್ ಮಾಡೋದ್ರಿಂದ ನಮಗೆ ಉಳಿತಾಯ ಆಗ್ಬೇಕು ನೋಡಿರಿ. ನಾವು ಕುಳಿತು ಹೊಲ್ದಿರೋಕೆ ನಮ್ಗೆ ಸ್ವಲ್ಪನಾದರೂ ಉಳಿಬೇಕು, ಅಷ್ಟು ನಾವು ರೇಟನ್ನ ತೊಗೋಬೇಕಾಗಿರ್ತೈತೆ ನೋಡಿರಿ. ನಾವು ಲಾಸ್ ಮಾಡಿಕೊಂಡು ಕೂತು ಹೊಲ್ಕೊ ಹೊಲ್ದಿರ್ತೀವಲ್ವ, ಲಾಸ್ ಮಾಡಿ ಸ್ಟಿಚಿಂಗ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ಮತ್ತು ನಾನು ಇನ್ನೊಂದು ಏನು ಹೇಳಬೇಕು ಅಂತಂದ್ರೆ, ಸ್ಟಿಚಿಂಗ್ನ ನಾವು ಇವಾಗ ನಾವು ಯೂಟ್ಯೂಬಲ್ಲಾಗಿರ್ಬೋದು ಸರ್ಚ್ ಮಾಡಿದ್ರೆ ನಾವು ಕಟ್ಟಿಂಗ ಮತ್ತು ಸ್ಟಿಚಿಂಗ್ ವಿಡಿಯೋನ ಕಂಪ್ಲೀಟಾಗಿ ನಾವು ನೋಡಬಹುದು. ಬಟ್ ನಾವು ಮೇನ್ ಪ್ರಾಕ್ಟೀಸ ಮಾಡ್ಬೇಕಾಗಿರ್ತೈತೆ ನೋಡಿರಿ. Blouse ಫಿನಿಶಿಂಗ್ ನೀಟ್ ಬರ್ಬೇಕಂತಂದರೆ ನಮ್ಗೆ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಲ್ವ ಅಷ್ಟು ನಮ್ಗೆ ನೋಡಿರಿ ಹೆಲ್ಪ್ ಇರ್ತೈತಿ.
ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾವು ನೀಟಾಗಿ ನಾವು ಸ್ಟಿಚಿಂಗ ಮಾಡೇ ಮಾಡ್ತೀವಿ ನೋಡಿರಿ. ನಾನು ಕೂಡ ಎಲ್ಲಿ ಕಲೀಲಾಕ ಹೋಗಿಲ್ಲ ನೋಡಿರಿ. ಇವಾಗ ತಕ್ಕ ಮಟ್ಟಿಗೆ ನೀಟಾಗಿ ನಾನು blouse ಕಟಿಂಗು ಮತ್ತು ಸ್ಟಿಚಿಂಗ ಮಾಡ್ಲಿಕ್ಕೆ ಕಲ್ತ್ಕೊಂಡೀನಿ. ಇನ್ನೂ ಕಲಿತಾನೂ ಇದ್ದೇನೆ ನೋಡಿರಿ. ನ್ಯೂ ನ್ಯೂ ಡಿಸೈನ್ಸ ಟ್ರೆಂಡಿಂಗ್ ಯಾವೆಲ್ಲ ಬಂದಿರ್ತಾವಲ್ವ, ಆ ರೀತಿ blouse ಡಿಸೈನ್ಸ್ನ ನಾನು ಕಲಿತಾನೆ ಇರ್ತೀನಿ ನೋಡಿರಿ. ಇವತ್ತು ನಾನು ಬೋಟ್ನೆಕ್ ಬ್ಲೌಸ್ನ ನಿನ್ನೆ ವಿಡಿಯೋ ಒಳಗೆ ಹಾಕಿದ್ನಿ. ಇವಾಗ ಸ್ಟಿಚಿಂಗ್ ವಿಡಿಯೋನ ನಿಮ್ಗೆ ತೋರಿಸ್ಲಾಕತ್ತೇನೆ ನೋಡಿರಿ. ಕೆಲವೊಬ್ಬರು ಕ್ವಶನ್ಸ್ ಕೇಳಿದರು, ಹೀಗಾಗಿ ಪ್ರಾಕ್ಟೀಸ್ ಬೇಕು ನೋಡಿರಿ ನಮಗೆ. ಒಂದು ವಾರ ಅಥವಾ ಒಂದು ತಿಂಗಳು ಅಂತ ಹೀಗೇನಿಲ್ಲ, ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಲ್ವ ನಮ್ಮ ಹಂಡ್ರೆಡ್ ಪರ್ಸೆಂಟ ಇದು ಸ್ಟಿಚಿಂಗ್ ಕಂಪ್ಲೀಟಾಗಿ ನಮ್ಗೆ ಬಂದ ಬರ್ತೈತೆ ನೋಡಿರಿ. ಸೊ ಇವಾಗ ಸ್ಲೀವ್ನ ಅಟ್ಯಾಚ್ ಮಾಡ್ಲಾಕತ್ತೀನಿ ನೋಡಿರಿ. ಮತ್ತು ನಾವು ಅದು ಪ್ರಾಕ್ಟೀಸ್ ಅಂತಂದರೆ ನಮ್ಮದು ನಾ ಸ್ಟಿಚಿಂಗ್ ವಿಡಿಯೋನು ಅಷ್ಟೇ ಅಂತ ಹೇಳ್ತಾ ಇಲ್ಲ ನೋಡಿರಿ. ಇದನ್ನು ನಾವು ಆರಿ ವರ್ಕ್ ಆಗಿರ್ಬೋದು, ಬಟ್ಟೆ ವ್ಯಾಪಾರ ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬಹುದು, ಮತ್ತು ಬಟ್ಟೆ ಸ್ಟಿಚಿಂಗ್ ಆಗಿರಬಹುದು, ಯಾವುದೇ ಒಂದು ನಾವು ಕೆಲಸ ತೊಗೊಂಡ್ರೆ ನಾವು ಮೇನ್ ನಮ್ಗೆ ಪ್ರಾಕ್ಟೀಸ್ ಅನ್ನೋದು ಮೇನ್ ಪ್ರಾ ಇರ್ತೈತೆ ನೋಡಿರಿ. ಇವಾಗ ಆರಿ ವರ್ಕ್ ನಾನು ಕೂಡ ಸ್ವಲ್ಪ ಮನೆಯಲ್ಲೇ ನಾನು ಯೂಟ್ಯೂಬ್ನ ನೋಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ಬಟ್ ಇನ್ನೂ ಪರ್ಫೆಕ್ಟಾಗಿ ಬಂದಿಲ್ಲ ನೋಡಿರಿ. ತಕ್ಕ ಮಟ್ಟಿಗೆ ನೀಟಾಗಿ ಚೈನ್ ಯಾವ ರೀತಿಯಾಗಿ ಹಾಕೋದು ಮತ್ತು ನಮಗೆ ಬೀಡ್ಸ್ ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಕಲಿತಾನೆ ಹೊಂಟೇನಿ ನೋಡಿರಿ. ನೀವು ಆಲ್ರೆಡಿ ನಾ ಅಪ್ಲೋಡ್ ಮಾಡಿದ್ದೆ ಹಿಂದಿನ ವಿಡಿಯೋ ಒಳಗೆ ನೋಡ್ಬೋದು ನೋಡಿರಿ. ಕೆಲವೊಂದು ನಾನು ಆರಿ ವರ್ಕ್ನ ಯಾವ ರೀತಿಯಾಗಿ ಡಿಸೈನ್ ಮಾಡೀನಿ ಅಂಥೇಳಿ ಅದನ್ನು ಕೂಡ ಅಪ್ಲೋಡ್ ಮಾಡೀನಿ ನೋಡಿರಿ. ಯಾಕಂತಂದ್ರೆ ನಾವು ಮನೆಯಲ್ಲಿರ್ತಕ್ಕಂಥ ನಮ್ಮ ನಮ್ಮ blouse ಕೂಡ ಹೊರಗಡೆ ಕೊಡೋದೇನೈತೆ ಅಂತ ಹೇಳಿ ನಾನು ಮನೆಯೊಳಗನ ಆರಿ ವರ್ಕ್ನ ಸ್ವಲ್ಪ ಕಲೀಲತ್ತೀನಿ. ಸ್ವಲ್ಪ ಅದನ್ನಾದರೂ ಟೈಮಿಂಗ್ ಕೊಟ್ಟರೆ ನಮ್ಗೆ ಪ್ರಾಕ್ಟೀಸ್ ಆದ ನಂತರ ಪರ್ಫೆಕ್ಟಾಗಿ ಬರ್ತೈತೆ ನೋಡಿರಿ. ಹೀಗಾಗಿ ಯಾರೆಲ್ಲ ನೀವು ಸ್ಟಿಚಿಂಗ್ ಕಲಿಬೇಕು ಅನ್ಲತ್ತಾರೆಲ್ಲ ಧಾರಾಳವಾಗಿ ಕಲಿಬೋದು ನೋಡಿರಿ. ಮೇನ್ ಪ್ರಾಕ್ಟೀಸ್ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗಿರ್ತೈತಿ. ಮತ್ತು ಆ ಕಟಿಂಗ್ನ ಮೊದಲಿಗೆ ನಾವು ಕರೆಕ್ಟಾಗಿ ತಿಳ್ಕೊಬೇಕಾಗಿರ್ತೈತೆ ನೋಡಿರಿ. ಎಲ್ಲರೂ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ವಿಡಿಯೋನ ಇಲ್ಲಿಗೆ ಏನು ಮಾಡ್ಲತ್ತಾನೆ. ಎಲ್ಲರಿಗೂ ಧನ್ಯವಾದಗಳು.